ಅದು ಬಹುಶಃ ಹಲವಾರು ಶತಮಾನಗಳ ಹಿಂದಿನ ಕಾಲ. ದಕ್ಷಿಣ ಭಾರತದ ಎಳೆಎಲೆಯಲ್ಲಿದ್ದ ಶ್ರೇಯಾಂಕಪುರ ಎಂಬ ರಾಜ್ಯವನ್ನು ರಾಜ ವೀರಸೇನ ಆಳುತ್ತಿದ್ದನು. ಆತನ ಪತ್ನಿ ರಾಣಿ ಲಲಿತಾದೇವಿ ಸುಂದರತೆ, ಜ್ಞಾನ ಮತ್ತು ಧೈರ್ಯದ ಪ್ರತೀಕಳಾಗಿ ಪ್ರಸಿದ್ಧಳಾಗಿದ್ದಳು. ವೀರಸೇನನು ಧರ್ಮಪಾಲಕ, ಪ್ರಜೆಗಳ ಮಿಕ್ಕಿ ಹಿತಚಿಂತಕನಾಗಿ ವೃತ್ತಿಸಿಕೊಂಡಿದ್ದನು. ಪ್ರಜೆಗಳು ಆತನನ್ನು ಧರ್ಮಸೇನ ಎಂಬ ಹೆಸರಿನಲ್ಲಿ ಕರೆದರು. ಆದರೆ ಒಂದು ವರ್ಷ ಭಾರೀ ಬರಬಿದ್ದಿತು. ಬೆಳೆ ನಾಶವಾಯಿತು, ಜನರು ಹಸಿವಿನಿಂದ ನರಳತೊಡಗಿದರು. ರಾಜನು ರಾಜ್ಯದ ಎಲ್ಲ ಕೋಟೆಗಳ ಬಾಗಿಲು ತೆರೆಸಿ ಅನ್ನಧಾನ್ಯವನ್ನು ಜನರಿಗಾಗಿ ಹಂಚಿದನು. ಆದರೆ ಇದು ಸಾಕಾಗಲಿಲ್ಲ. ಆಗ ರಾಣಿ ಲಲಿತಾದೇವಿ ತನ್ನ ಅಲಂಕಾರಗಳನ್ನೆಲ್ಲ ಒಪ್ಪಿಸಿ ಅದರಿಂದ ದೊರಕಿದ ಸಂಪತ್ತನ್ನು ಗೋಧಿಯಾಗಿ ಮಾರ್ಪಡಿಸಿ ಪ್ರಜೆಗೆ ನೀಡಿದಳು. ಈ ಕಾರ್ಯದಿಂದ ರಾಜ್ಯವು ಮತ್ತೆ ಬದುಕಿಗೆ ಬಂದಿತು. ಜನರು ರಾಜ ರಾಣಿಯ ಜಾಣ್ಮೆಗೆ, ಬಾಳ್ವೆಗೆ ಹಾಗೂ ದಾನಶೀಲತೆಗೆ ಮಾರುಹೋದರು. ಅವರ ದಂಪತಿಯೆಂದೆಂದಿಗೂ ಶ್ರೇಯಾಂಕದ ಚರಿತ್ರೆಯಲ್ಲಿ ಚಿರಸ್ಥಾಯಿಯಾಗಿದ್ದಾರೆ.